ಹಾಗೆ ನಮ್ಮ ಶ್ರೀಮತಿ ಶ್ರೀ ರಾಜಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಒಂದು ಆತ್ಮೀಯ ಸೌನ ಪ್ರಾಣವನ್ನು ಅನುಭವಿಸಬೇಕು. ಕುಮಾರಿ, ಇವತ್ತು ಮಕ್ಕಳೇ ಹೇಳ್ತಾ ಇದೀವಿ, ನಾವು ಏನಕ್ಕೆ ಇವರೆಲ್ಲ ಕರೆದು ಸ್ಟೇಜ್ ಮೇಲೆ ನಾವೊಂದು ಈ ಒಂದು ಮೂಮೆಂಟ್ ಆಗಲಿ ಪ್ರೈಸ್ ಅನ್ನು ಕೊಡ್ತಾ ಇದೀವಿ ಅಂದ್ರೆ, ಇವರು ಪ್ರತಿ ಕಾಲೇಜ್ನ ಪೂರ್ವಿ ಎಸ್ ಎಸ್ ಎಲ್ ಸಿಯಲ್ಲಿ ಇಪ್ಪತ್ತೈದಕ್ಕೆ ಆರ್ನೂರು ಅಂಕಗಳನ್ನು ಗಳಿಸಿಕಂತ ಈ ಒಂದು ಸೇರ್ಬೇಕೆಂದು ಕೇಳ್ಕೊತಾ ಇದೀವಿ. ದೊಡ್ಡದಾದ ಒಂದು ಚಪ್ಪಾಳೆ ಬರಲಿ. ಆರ್ನೂರು ಅಂಕಗಳಿಗೆ, ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರು ಅಂಕಗಳು ಗಳಿಸಿದಂತ ಆಗಲಿ. ಅವರು ninety nine percent, hundred percent, ಆರ್ನೂರಕ್ಕೆ ಆರ್ನೂರು ಅಂಕಗಳನ್ನು ಗಳಿಸಲಿ ಬೇಬಿ ಅಂತ ಎಲ್ಲರೂ ಆಶೀರ್ವದಿಸಿ ಮಗುಗೆ.
ತಂತ್ರಜ್ಞರು ಎಲ್ಲರಿಗೂ ಆದರದ ಸುಸ್ವಾಗತ. ಇದಕ್ಕೆ ನಿಮ್ಗೆ ಪೂಜೆ ಮಾಡೋದಕ್ಕೆ ಹಕ್ಕನ್ನ ಸೃಷ್ಟಿ ಮಾಡಿಕೊಟ್ಟಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದನ್ನ ಯಾರೂ ಮರಿಬಾರ್ದು. ಯಾರಿಗೂ ದೇವಸ್ಥಾನದ ಒಳಗೆ ಹೋಗೋದಕ್ಕೆ ಅನುಮತಿ ಕೂಡ ಇರಲಿಲ್ಲ ಅಂತ ಸಂದರ್ಭ ಇತ್ತು. ಅದಕ್ಕೆಲ್ಲ ನಿಮ್ಗೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಅದನ್ನ ದಯವಿಟ್ಟು ಯಾರು ಮರಿಬೇಡ್ರಿ. ಇದೊಂದು ನನ್ನಲ್ಲಿ ತುಂಬಾ ಕಳಕಳಿಯ ಮನವಿ.
ಇನ್ನ ಕೆಲವೇ ನಿಮಿಷಗಳಲ್ಲಿ ನೀವು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ಬಂದು ಕೆಲವೇ ನಿಮಿಷಗಳಲ್ಲಿ, ಅಂದ್ರೆ ವಿತಿನ್ ತರ್ಟಿ ಮಿನಿಟ್ಸ್ ಒಳಗಡೆ ಈ ಒಂದು ಚಲನಚಿತ್ರ ಇಲ್ಲಿ ಪರದೆ ಮೇಲೆ ಪ್ರದರ್ಶನ ಆಗುತ್ತೆ. ದಯವಿಟ್ಟು ಎಲ್ಲ ಊಟ ಮುಗಿಸ್ಕೊಂಡ್ಬಂದು ಈ ಚಿತ್ರ ಮುಗಿಯೋವರೆಗೂ ಸಾವಧಾನವಾಗಿ ಈ ಚಲನಚಿತ್ರವನ್ನು ವೀಕ್ಷಿಸಬೇಕು. ಹಾಗೆ ನಮ್ ಸಹ ನಿಮ್ ಜೊತೆ ಪಾಲ್ಗೊಳ್ತಾರೆ, ನಾ ಅವರು ಸಹ ಈ ಚಲನಚಿತ್ರವನ್ನು ನಮ್ಮೊಂದಿಗೆ ನೋಡ್ತಾರೆ ಅಂತ ಕೇಳ್ತಾ ಈಗ ಊಟಕ್ಕೆ ಎಲ್ಲರಿಗೂ ಕಳಿಸ್ತಾ ಇದ್ದೀವಿ. ಪೃಥ್ವಿರಾಜ್ ಅವರು ನೆರವೇರಿಸ್ಕೊಡ್ತಾ ಇದ್ದಾರೆ. ತುಂಬ ಧನ್ಯವಾದಗಳು. ದಯವಿಟ್ಟು ಎಲ್ಲ ಚಪ್ಪಾಳೆ ಹೊಡಿ. ಸೇವಾ ಸಮಿತಿ ವತಿಯಿಂದ ಈ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಚಪ್ಪಾಳೆ ಬರಲಿ, ದಯವಿಟ್ಟು ಎಲ್ಲ ಚಪ್ಪಾಳೆಯೊಂದಿಗೆ. ಹಾಗೆ ದೇವಿ ಸೇವಾ ಸಮಿತಿ ಅಧ್ಯಕ್ಷ ಅಂತ ಸನ್ಮಾನ್ಯ ಶ್ರೀ ಶಶಿಕಿರಣ್ ಸರ್ ಅವರು ಈ ಒಂದು ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ಪ್ರೀತಿಯ ಬಂಧುಗಳೇ, ನಮ್ಮ ನಾಯಕರು ಹೆಚ್ಚಿನದಾಗಿ ಚಲನಚಿತ್ರಗಳನ್ನು ಕೊಡ್ಲಿ. ಪ್ರೀತಿಯ ಸನ್ಮಾನ ಸಮಾರಂಭ ವಿತರಿಸ್ತಾ ಇದ್ದಾರೆ. ಈ ಸಲ ಬರ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೇವೆ ಮೇಡಮ್. ನಿಮ್ಮ ಸಂ- ನಿಮ್ಮ ಸಂಬಂಧ ನಮ್ಗೆ ಹೆಚ್ಚಿನದಾಗಿರ್ಲಿ ಮೇಡಮ್.
ತುಂಬ ಹೃದಯದ ಧನ್ಯವಾದಗಳು ಸರ್. ಹಾಗೆ ಮತ್ತು ಮಂಜುನಾಥ್ ಅವರು ಮಾತಂಗಮ್ಮನ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಸನ್ಮಾನವನ್ನು ಹಮ್ಮಿಕೊಳ್ತಾ ಇದ್ದಾರೆ. ತುಂಬ ಹೃದಯ ಧನ್ಯವಾದಗಳು ಸರ್. ಮಂಜುನಾಥ್ ಸರ್ ಅವ್ರಿಗೂ ಸಹ ಈ ಒಂದು ತುಂಬ ಹೃದಯ ಧನ್ಯವಾದಗಳು.